ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ವಸಂತ ನವರಾತ್ರಿ ಅಂದ್ರೆ ಲಲಿತಾ ನವರಾತ್ರಿ ಅಂತ ಹೇಳ್ತಕ್ಕಂಥ ಈ ದಿನಗಳಲ್ಲಿ ದುರ್ಗೆಯನ್ನ ಹೇಗೆ ಆರಾಧನೆ ಮಾಡ್ಕೊಳ್ಬೇಕು ಅನ್ನೋದಾದ್ರೆ, ಸರಳವಾಗಿ ಒಂಬತ್ತು ದಿನ ಉತ್ಕೃಷ್ಟ ರೀತಿಯಲ್ಲಿ ಸರಳವಾಗಿ ಆದ್ರೂ ನಮ್ಮ ಮನಸ್ಸು ತುಂಬಾ ಶ್ರೇಷ್ಠವಾಗಿರ್ಬೇಕು, ತುಂಬಾ ಶುದ್ಧವಾಗಿರ್ಬೇಕು. ಆ ಮನಸ್ಸಿನ ಶುದ್ಧತೆಯಲ್ಲೇ ಪರಮೇಶ್ವರಿಯ ಆರಾಧನೆ ಮಾಡ್ಕೊಳ್ಬೇಕು. ಏನ್ ಮಾಡ್ಕೊಳ್ಬೇಕು ಈ ಒಂಬತ್ತು ದಿನ ಅಂತಂದ್ರೆ, ಪಾಡ್ಯದಿಂದ ನವಮಿವರೆಗೂ, ಅಂದ್ರೆ ಯುಗಾದಿ ಹಬ್ಬದಿಂದ ಒಂಬತ್ತು ದಿನ ನಾವು ಮಾಡ್ಕೊಂಡಾಗ ಅದು ನವಮಿ ಬರುತ್ತೆ. ಈ ಒಂಬತ್ತು ದಿನ ಮಾಡಕ್ಕಾಗ್ಲಿಲ್ಲ ಅಂತಂದ್ರೆ ಏನ್ ಮಾಡ್ಬೇಕು? ನವರಾತ್ರಿ ಅಂತಂದ ತಕ್ಷಣ ಕಲಶ ಸ್ಥಾಪನೆ ಮಾಡ್ಕೊಳ್ಬೇಕು. ಕಲಶ ಸ್ಥಾಪನೆ ಮಾಡ್ಕೊಳಕ್ ಆಗ್ಲಿಲ್ಲ ಅಂತಂದ್ರೆ ಲಲಿತಾದೇವಿಯ ಫೋಟೋವನ್ನ ಇಟ್ಕೊಂಡು ಅಥವಾ ಯಾವ್ದಾದ್ರು ಅಮ್ಮನವರ ಫೋಟೋವನ್ನ ಇಟ್ಕೊಂಡು ಪೂಜೆಯನ್ನ ಮಾಡ್ಕೊಳ್ಬೋದು. ಇಲ್ಲಿ ಮುಖ್ಯವಾಗಿ ತುಪ್ಪದ ದೀಪ ಹಾಗೆ ನೈವೇದ್ಯ ಅರ್ಚನೆ ಅನ್ನೋದು ಮುಖ್ಯವಾಗಿರುತ್ತೆ, ನಾಮ ಜಪ ಮುಖ್ಯವಾಗಿರುತ್ತೆ. ಮೊದಲಿಗೆ ಕಲಶ ಸ್ಥಾಪನೆ ಮಾಡೋದು ಅಥವಾ ಫೋಟೋವನ್ನ ಇಟ್ಕೊಳ್ಳೋದು, ಸ್ಥಾಪನೆ ಮಾಡಿಕೊಂಡು ಆವಾಹನೆ ಮಾಡ್ಕೊಳ್ಬೇಕು. ಅಮ್ಮನವರ ಉಪಸ್ಥಿತಿ ಇದೆ ಅನ್ನೋ ಒಂದು ಭಾವನೆಯಿಂದ ಪೂಜೆಯನ್ನ ಮಾಡ್ಕೊಳ್ಬೇಕು. ಮಾನಸಿಕವಾಗಿ ಮಾಡ್ಕೊಳ್ಳೋದೇ ಉತ್ತಮವಾಗಿರುತ್ತೆ. ಬಾಹ್ಯದಲ್ಲಿ ನಾವು ಎಷ್ಟೊಂದು ಪೂಜೆ ಮಾಡ್ತೀವಿ, ಆದ್ರೂ ಮಾನಸಿಕವಾಗಿ ಮಾಡ್ಕೊಳ್ಬೇಕಾಗುತ್ತೆ. ನಂತರ ದುರ್ಗಾ ಸಪ್ತಶತಿಯನ್ನ ಹೇಳ್ಬೇಕು, ಇಲ್ಲ ಕೇಳ್ಬೇಕು. ಹದಿಮೂರು ಅಧ್ಯಾಯಗಳಿರುತ್ತೆ, ಅದನ್ನ ಹೇಳ್ಬೇಕು ಬಂದ್ರೆ, ಇಲ್ಲ ಅಂತಂದ್ರೆ ಕೇಳಿಸ್ಕೊಳ್ಬೇಕು. ಒಂಬತ್ತು ದಿನದಲ್ಲಿ ಇದು ಪೂರ್ತಿ ಆಗ್ಬೇಕು. ಪ್ರತಿನಿತ್ಯ ಹದಿಮೂರು ಅಧ್ಯಾಯ ಹೇಳ್ತೀವಿ ಅಂದ್ರೂ ಪರವಾಗಿಲ್ಲ, ಇಲ್ಲ ದಿನಕ್ಕೆ ಒಂದು ಅಧ್ಯಾಯ ಹೇಳ್ತಾ ಹೇಳ್ತಾ ಹದಿಮೂರು ಅಧ್ಯಾಯಗಳನ್ನು ಒಂಬತ್ತು ದಿನಗಳಲ್ಲಿ ಮುಗಿಸ್ಕೊಳ್ಬೇಕು. ಇನ್ನು ಒಂಬತ್ತು ದುರ್ಗೆಯರು ಅಂತಂದ್ರೆ ಶೈಲಪುತ್ರಿ, ಬ್ರಹ್ಮಚಾರಿಣಿ, ಚಂದ್ರಘಂಟ, ಕೂಷ್ಮಾಂಡ, ಸ್ಕಂದಮಾತ, ಕಾತ್ಯಾಯಿನಿ, ಕಾಳರಾತ್ರಿ, ಮಹಾಗೌರಿ ಹಾಗೆ ಸಿದ್ಧಿದಾತ್ರಿ. ಈ ದೇವಿಯರ ನಾಮಗಳನ್ನ ಜಪ ಮಾಡ್ಕೊಳ್ಬೇಕು. ಇಲ್ಲ ಅಂತಂದ್ರೆ ದುರ್ಗಾದೇವಿಯ ನಾಮವನ್ನೇ ಜಪ ಮಾಡ್ಕೊಳ್ಬೇಕು. ನಂತರ ನೈವೇದ್ಯವನ್ನ ಅರ್ಪಣೆ ಮಾಡ್ಬೇಕು. ಹೂಗಳಿಂದ ಅರ್ಚನೆ ಮಾಡ್ಕೊಳ್ಬೇಕು. ಕಣಗಲೆ ಹೂವು ಇರ್ಬೋದು, ಸೇವಂತಿಗೆ ಇರ್ಬೋದು, ಗುಲಾಬಿ ಇರ್ಬೋದು, ಅಥವಾ ಮರುಗ, ದವನ, ಬಿಲ್ವ ಪತ್ರೆ, ಹೀಗೆ ಯಾವ್ದು ಸಿಗುತ್ತೋ ಅದರಲ್ಲಿ ಅರ್ಚನೆಯನ್ನ ಮಾಡ್ಕೊಳ್ಬಹುದು. ಇನ್ನು ಮಲ್ಲಿಗೆ ಹೂವು ತುಂಬಾ ಶ್ರೇಷ್ಠವಾಗಿರ್ತಕ್ಕಂಥದ್ದು. ಮಲ್ಲಿಗೆ ಹೂವು ಸಿಗ್ತಕ್ಕಂಥ ಕಾಲ ಆಗಿರೋದ್ರಿಂದ ಮಲ್ಲಿಗೆ ಹೂವಿನಿಂದ ಅಮ್ಮನವನ್ನ ಅರ್ಚನೆ ಮಾಡಿದ್ದೆ ಆದ್ರೆ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ ನೆಲೆಸುತ್ತೆ. ಇನ್ನು ಧ್ಯಾನ ಮಾಡ್ಕೊಳ್ಬೇಕು. ಒಂದ್ ಹತ್ತು ನಿಮಿಷ, ಹದಿನೈದು ನಿಮಿಷನಾದ್ರೂ ಧ್ಯಾನದಲ್ಲಿ ಮಗ್ನರಾಗಬೇಕು. ಇನ್ನು ಉಪವಾಸ ಮಾಡೋದು ಯಾವ ರೀತಿ ಅಂತಂದ್ರೆ, ಒಂದೊತ್ತು ಊಟ ಮಾಡುವಂತ ಉಪವಾಸವನ್ನ ಮಾಡ್ಬೋದು, ಅಥವಾ ಹಣ್ಣುಗಳನ್ನ, ಒಣ ಹಣ್ಣುಗಳನ್ನ ತಿನ್ಕೊಂಡು ಉಪವಾಸ ಮಾಡ್ಬೋದು. ಇನ್ನು ನೀರು ಮಾತ್ರ ಕುಡ್ಕೊಂಡು ಉಪವಾಸ ಮಾಡ್ಬೋದು. ಈ ತರ ಮೂರು ರೀತಿನಲ್ಲಿ ಉಪವಾಸ ಇರುತ್ತೆ. ಯಾರಿಗೆ ಯಾವ್ದು ಅನ್ಸುತ್ತೋ ಆ ರೀತಿ ಮಾಡ್ಬೋದು. ಊಟ ಮಾಡಿ ನಾವು ಮಾಡ್ತೀವಿ ಅಂದ್ರೆ ಖಂಡಿತ ಮಾಡ್ಕೊಳ್ಳಿ, ಆದ್ರೆ ಮನಸ್ಸು ಶುದ್ಧವಾಗಿರ್ಬೇಕು. ಯಾವುದೇ ರೀತಿಯ ಕೆಟ್ಟ ಆಲೋಚನೆಗಳು ಮಾಡಬಾರ್ದು. ನಿಮ್ಮ ಅನುಕೂಲ ಆರೋಗ್ಯವನ್ನು ನೋಡಿಕೊಂಡು ಉಪವಾಸವನ್ನ ಮಾಡಿ. ಇಲ್ಲ ಅಂತಂದ್ರೆ ಈಗ ಹೇಳಿರ್ತಕ್ಕಂಥ ವಿಧಾನಗಳನ್ನ ಅನುಸರಿಸಿ. ಇನ್ನು ಶತ್ರು ಕಾಟ ಇದೆ, ತುಂಬಾ ರೋಗಗಳಿದೆ, ತುಂಬಾ ಕಷ್ಟ ಇದೆ, ಜೀವನದಲ್ಲಿ ಮುಂದಕ್ಕೆ ಹೋಗಕ್ಕಾಗ್ತಾ ಇದಿಲ್ಲ, ಏಳಿಗೆ ಇಲ್ಲ, ಯಾವುದೋ ಒಂದು ರೀತಿಯ ತೊಂದರೆಗಳು, ಬೇರೆಯವರಿಂದ ತೊಂದರೆಗಳು, ದೃಷ್ಟಿ ದೋಷಗಳು, ವಿಪರೀತ ಶತ್ರುಕಾಟ ಇದೆ ಅಂತ ಅನ್ನೋರೆಲ್ಲರೂ ಸಹ ನವದುರ್ಗೆಯರ ಆರಾಧನೆ ಮಾಡ್ತಾ ಮಾಡ್ತಾ, ಅಥವಾ ದುರ್ಗಾ ಸಪ್ತಶತಿ ಹೇಳ್ತಾ, ಅಥವಾ ದುರ್ಗೆಯನ್ನ ಮನಸ್ಸಿನಲ್ಲಿ ನೆನೆಸ್ತಾ ಜಪವನ್ನ ಮಾಡ್ತಾ ಮಾಡ್ತಾ ಈ ಎರಡು ಮುದ್ರೆಗಳನ್ನ ಮಾಡ್ಕೊಳ್ಳಿ. ಅಂದ್ರೆ ಒಂದು ಖಡ್ಗ ಮುದ್ರೆ ಅಂತ ಹೇಳ್ತೀವಿ, ಇನ್ನೊಂದು ಅಂಕುಶ ಮುದ್ರೆ. ಅಂದ್ರೆ ಈ ಖಡ್ಗ ಮುದ್ರೆಯನ್ನ ಮಾಡ್ಬೇಕು. ಇದನ್ನ ಒಂದು ಐದ್ ಐದು ನಿಮಿಷ, ಹತ್ತು ನಿಮಿಷ, ಇಪ್ಪತ್ತು ನಿಮಿಷ, ಈಗ ಅರ್ಧ ಗಂಟೆಗೆ ಎಷ್ಟು ಟೈಮ್ ತಗೊಳುತ್ತೋ ಅಷ್ಟು ಸಮಯವೂ ಸಹ ಈ ಖಡ್ಗ ಮುದ್ರೆಯನ್ನು ಮಾಡ್ಕೊಳ್ಬೇಕು. ಈ ಖಡ್ಗ ಮುದ್ರೆಯನ್ನ ಮಾಡ್ಬೇಕು. ಇನ್ನೊಂದು ಅಂಕುಶ ಮುದ್ರೆ, ಈ ಅಂಕುಶ ಮುದ್ರೆಯನ್ನು ಸಹ ಮಾಡ್ಕೊಳ್ಬೇಕು. ಇದರಿಂದ ಎಲ್ಲಾ ರೀತಿಯ ರೋಗ ನಾಶ ಆಗುತ್ತೆ, ಭಯ ನಾಶ ಆಗುತ್ತೆ, ಶತ್ರುಗಳು ಶಾಂತರಾಗ್ಬಿಡ್ತಾರೆ, ಮನೆಯಲ್ಲಿ ಶಾಂತಿ, ನೆಮ್ಮದಿ, ಸುಖ ಅನ್ನೋದು ನೆಲೆಸುತ್ತೆ, ರೋಗ ಅನ್ನೋದು ಮಾಯ ಆಗ್ಬಿಡುತ್ತೆ. ಈ ಒಂಬತ್ತು ದಿನಗಳಲ್ಲಿ ಈ ಎರಡು ಮುದ್ರೆಗಳನ್ನ ಮಾಡಿಕೊಂಡು ದುರ್ಗಾ ನಾಮ ಜಪವನ್ನ ಮಾಡೋದ್ರಿಂದ ಶ್ರೇಷ್ಠವಾದ ಫಲವನ್ನ ಪಡಿಬಹುದು. ಇದಕ್ಕೆ ಮನಸ್ಸು ಶಾಂತವಾಗಿರ್ಬೇಕು. ಇನ್ನು ಲಲಿತಾ ಸಹಸ್ರನಾಮವನ್ನ ಹೇಳ್ಕೊಳ್ತಕ್ಕಂಥದ್ದು ಈ ದಿನಗಳಲ್ಲಿ ತುಂಬಾ ಉತ್ತಮವಾದ ಫಲ ಸಿಗ್ತಕ್ಕಂಥದ್ದು. ಹಾಗಾಗಿ ಎಲ್ಲರೂ ಸಹ ಈ ಒಂದು ನವರಾತ್ರಿಯಲ್ಲಿ ಒಂಬತ್ತು ದಿನ ಮಾಡಕ್ಕಾಗ್ಲಿಲ್ಲ ಅಂತಂದು ಕನಿಷ್ಠ ಮೂರು ದಿನವಾದ್ರೂ ಮಾಡಿ ತಾಯಿಯಲ್ಲಿ ಶರಣಾಗತಿ ಆಗ್ಬಿಟ್ಟು ಲಲಿತಾ ಸಹಸ್ರನಾಮವನ್ನು ಹೇಳ್ತಾ ಬೇಕಾಗಿರ್ತಕ್ಕಂತಹ ಇಚ್ಛೆಗಳನ್ನ ಪೂರೈಸ್ಕೊಳ್ಬೋದು. ಆಗ ತಾಯಿಯಿಂದ ಅಭಯ ಅನ್ನೋದು ಸಿಗುತ್ತೆ, ರಕ್ಷಣೆ ಸಿಗುತ್ತೆ, ಶಾಂತಿ ಸಿಗುತ್ತೆ, ಆರೋಗ್ಯ ಸಿಗುತ್ತೆ, ಧೈರ್ಯ ಸಿಗುತ್ತೆ. ನೆನೆಸಿದ ಇಚ್ಛೆಗಳು ತಕ್ಷಣವೇ ನೆರವೇರ್ಬಿಡುತ್ತೆ. ತುಂಬಾ ಜನ ಅನ್ಕೊಳ್ತಾರೆ ಆಗುತ್ತೋ ಇಲ್ವೋ ಅಂತ ಅಪನಂಬಿಕೆಯಿಂದ ಮಾತಾಡ್ತಾರೆ. ಅದೆಲ್ಲವನ್ನ ಪಕ್ಕಕ್ಕಾಕಿ ನಿಮಗೆ ಏನು ಬೇಕು ಶುದ್ಧವಾದ ಭಕ್ತಿಯಿಂದ ಪ್ರಾರ್ಥನೆ ಮಾಡಿ. ಖಂಡಿತ ಅಮ್ಮನವರು ನೀವು ಎಷ್ಟು ದಿನ ಮಾಡ್ತೀರೋ ಅಷ್ಟು ಫಲವನ್ನು ಖಂಡಿತ ಕೊಟ್ಟೆ ಕೊಡ್ತಾರೆ. ಅದು ಯಾವುದೇ ವಿಚಾರ ಇರ್ಬೋದು, ಯಾವುದೇ ಕೋರಿಕೆ ಇರ್ಬೋದು, ಒಂದು ಗಂಟೆನಲ್ಲಿ ನಿಮ್ಗೆ ರಿಸಲ್ಟ್ ಸಿಗಬಹುದು. ನಿಮ್ಮ ಪ್ರಯತ್ನ, ನಿಮ್ಮ ಶ್ರಮ, ಹಾಗೆ ನಿಮ್ಮ ಭಕ್ತಿ ನಂಬಿಕೆಗೆ ತಾಯಿ ಪರಮೇಶ್ವರಿ ಎಲ್ಲವನ್ನು ಕೊಟ್ಟೆ ಕೊಡ್ತಾರೆ. ಆ ಒಂದು ಮನಸ್ಸು ಇರ್ಬೇಕು, ಅಂತಹ ಭಕ್ತಿ ಇರ್ಬೇಕು. ಆಗ ನಿಮಗೆ ಗೊತ್ತಾಗುತ್ತೆ ನೀವು ಮಾಡ್ತಕ್ಕಂಥ ಪೂಜೆಯಿಂದ ಎಷ್ಟು ಶ್ರೇಷ್ಠ ಫಲ ಸಿಗುತ್ತೆ, ಹೇಗೆ ಇರುತ್ತೆ ಆ ಒಂದು ಶಕ್ತಿ ಅನ್ನೋದು ನಿಮ್ಗೆ ಗೊತ್ತಾಗುತ್ತೆ.